ದೂರದೃಷ್ಟಿ ಆಡಳಿತದ ಗುರಿ ಇಟ್ಟುಕೊಂಡು ಭೌಗೋಳಿಕವಾಗಿ ಉತ್ತಮ ಹವಾಮಾನ ಹೊಂದಿದಂತಹ ಬೆಂಗಳೂರನ್ನ ಗುರುತಿಸಿದ ಕೆಂಪೇಗೌಡರು ಮಹಾನಗರ ಸೃಷ್ಟಿಕರ್ತರಾಗಿದ್ದಾರೆಂದು ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ತಿಳಿಸಿದರು. ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ನಾಡಪ್ರಭು ಶ್ರೀ ಕೆಂಪೇಗೌಡ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇಂದು ರಾಜ್ಯದ ರಾಜಧಾನಿಯಾಗಿ ವಿಶ್ವದಲ್ಲಿಯೇ ಪ್ರಸಿದ್ಧಿ ಹೊಂದಿದೆ. ಶತಮಾನಗಳ ಹಿಂದೆಯೇ ಮಹಾನಗರವಾಗಿ ಹೊರಹೊಮ್ಮುವ ಕುರಿತು ಹಾಗೂ ಹವಾಮಾನ, ಭೌಗೋಳಿಕ ಅನುಕೂಲದ ಬಗ್ಗೆ ಜ್ಞಾನ ಹೊಂದಿದ್ದ ಕೆಂಪೇಗೌಡರ ದೂರದೃಷ್ಟಿಯ ಆಡಳಿತ ಮೆಚ್ಚುವಂತಹದ್ದು. ಕಳೆದ ಬಾರಿ ರಾಜ್ಯಮಟ್ಟದಲ್ಲಿ ಕೆಂಪೇಗೌಡ ಜಯಂತಿಯನ್ನ ಹಾಸನದಲ್ಲಿ ಆಚರಣೆ ಮಾಡಲಾಗಿತ್ತು. ಈ ಬಾರಿಯೂ ಸಹ ಯಾವುದೇ ಕುಂದುಕೊರತೆ ಉಂಟಾಗದಂತೆ ಜಿಲ್ಲಾಡಳಿತದಿಂದ ಕೆಂಪೇಗೌಡ ಜಯಂತಿಯನ್ನ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಲಾಗಿದ್ದು, ಒಂದು ಸಮಾಜಕ್ಕೆ ಸೀಮಿತವಾಗದೆ ಉತ್ತಮ ಆಡಳಿತ ನೀಡಿದ ಕೆಂಪೇಗೌಡರನ್ನ ಸ್ಮರಿಸುವುದು ಹೆಮ್ಮೆಯ ವಿಚಾರವಾಗಿದೆ ಎಂದರು.
ನೋಡಿ, ನಾವು ಮಹಾತ್ಮರ ಜಯಂತಿಯನ್ನ, ನಮ್ಮ ನಾಡನ್ನಾಳಿದ ಒಂದು ಅರಸವರ ಗೌಡರ ಒಂದು ಇದು ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಯಾರೂ ಕೂಡ ಸ್ವಂತಕ್ಕೆ ಮಾಡಿದ್ದಲ್ಲ. ನಮ್ಮ ಯಾರ್ಯಾರ ಜಯಂತಿಗಳನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ ನೋಡಿದಿರಲ್ಲ, ಜಿಲ್ಲಾಡಳಿತದಿಂದ ಜಯಂತಿಗಳನ್ನ ಆಚರಣೆ ಮಾಡ್ತೀವಿ. ಅಫ್ಕೋರ್ಸ್ ನಾವು ಬರ್ಲಿಕ್ಕೆ ಆಗಿರದೇ ಇರ್ಬೋದು, ಆದ್ರೆ ಎಲ್ಲ ಜಯಂತಿಗಳು, ಎಲ್ಲ ಮಹಾತ್ಮರು, ಎಲ್ಲ ಪುಣ್ಯ ಪುರುಷರು ಅವರು ತನಗಾಗಿ ಏನೂ ಮಾಡಿದ್ದಿಲ್ಲ, ತನ್ನ ಪ್ರಜೆಗಳಿಗಾಗಿ, ತನ್ನ ಪ್ರಜೆಗಳ ಯೋಗಕ್ಷೇಮಕ್ಕಾಗಿ, ಅಂದ್ರೆ ಸುತ್ತಮುತ್ತ ಬೇರೆಯವರಿಗೋಸ್ಕರ ಒಳ್ಳೇದು ಮಾಡಿದ್ದಕ್ಕೆ ಅವರು ಮಹಾತ್ಮರಾಗಿರೋದು. ಇವತ್ತು ನಾವು ಅವ್ರನ್ನ ನೆನೆಸ್ತಾ ಇರೋದು, ನಮ್ಮ ಹೃದಯದಲ್ಲಿ ಅವರು ಭದ್ರವಾಗಿರೋದು. ಸೊ ಈ ಒಂದು ಕೆಂಪೇಗೌಡ ಜಯಂತಿಯ, ನಾಡಪ್ರಭು ಶ್ರೀ ಕೆಂಪೇಗೌಡ ಜಯಂತಿಯ ಶುಭಾಶಯಗಳು ಎಲ್ಲರಿಗೆ. ಸಮಾಜವು ಹೆಮ್ಮೆ ಪಡುವಂತಹ ಒಂದು ವ್ಯಕ್ತಿ.
ಒಕ್ಕಲಿಗರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಜಿಎಲ್ ಮುದ್ದೇಗೌಡ ಮಾತನಾಡಿ, ಜಿಲ್ಲಾಡಳಿತದ ಸಹಕಾರದೊಂದಿಗೆ ಇಂದು ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸಲಾಗಿದೆ. ಜಿಲ್ಲೆಯ ಒಕ್ಕಲಿಗ ಸಂಘವನ್ನ ನಿರ್ಮಾಣ ಮಾಡಲು ಅನೇಕರ ಕೊಡುಗೆಗಳಿವೆ. ಅದರಲ್ಲಿ ಚೌಡಳ್ಳಿ ಪುಟ್ಟರಾಜು ಅವರು ನಮ್ಮ ಸಂಘವನ್ನ ಬೆಳೆಸಬೇಕೆಂದು ನಾಟಕಗಳನ್ನು ಆಯೋಜಿಸಿ ಅದರಲ್ಲಿ ಪಾಲ್ಗೊಂಡು ಬಂದಂತಹ ಹಣದಲ್ಲಿ ಭವನ ನಿರ್ಮಾಣ ಮಾಡಿದರು ಎಂದು ಸಂಘದ ಬಗ್ಗೆ ವಿವರಿಸಿದ ಅವರು, ಬೆಂಗಳೂರು, ಕುಣಿಗಲ್, ಹೊಸೂರು ಸೇರಿದಂತೆ ಸುತ್ತಮುತ್ತಲೂ 1,500ಕ್ಕೂ ಹೆಚ್ಚು ಕೆರೆಕಟ್ಟೆ, ಬಾವಿ, ರಸ್ತೆಯ ಎರಡು ಬದಿಯ ಸಾಲು ಮರಗಳನ್ನು ನೆಟ್ಟು ಮಾದರಿಯ ಮಹಾನಗರ ಸೃಷ್ಟಿಗೆ ಕೆಂಪೇಗೌಡರು ಕಾರಣರಾದರು. ಬೆಂಗಳೂರು ಸುರಕ್ಷತೆಗೆ 12 ಕಡೆ ಕಾವಲು ಗೋಪುರ, ಕೋಟೆ ಕೊತ್ತಲು ಅಭಿವೃದ್ಧಿಪಡಿಸಿ ಅಂದಿನ ಕಾಲದಲ್ಲಿಯೇ ಜನಮನ್ನಣೆ ಗಳಿಸಿದ್ದರು. ಇಂದಿನ ಕೆಲ ಜನಪ್ರತಿನಿಧಿಗಳು ಕೆರೆಕಟ್ಟೆಯನ್ನ ನುಂಗಿ ನೀರು ಕುಡಿಯುತ್ತಿರುವ ಕಾಲದಲ್ಲಿ ಸಾವಿರಾರು ಕೆರೆಕಟ್ಟೆಗಳನ್ನ ಕಟ್ಟಿ ಜನರ ರಕ್ಷಣೆಗೆ ನಿಂತಹ ಕೆಂಪೇಗೌಡರು ಇಂದಿಗೂ ಮೇರು ಸ್ಥಾನದಲ್ಲಿ ನಿಲ್ಲುತ್ತಾರೆ ಎಂದು ಸ್ಮರಿಸಿದರು.
ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಇಲ್ಲಿ ಮಾಡ್ತಾಯಿದ್ವಿ. ಆದರೂ ಕೂಡ ಈ ವರ್ಷ ಭಾಳ ಅದ್ಧೂರಿಯಾಗಿ ಮಾಡಬೇಕಾದ್ರೆ ನಮ್ಮ ಜಿಲ್ಲಾಡಳಿತ ಶ್ರಮ ವಹಿಸಿದ್ದು ನಾವು ಹೇಳಬೇಕು. ಇಲ್ಲಿವರೆಗೆ ಯಾರು ಸಮಾಜಕ್ಕೆ ಸೇವೆಯನ್ನು ಮಾಡಿದ್ದಾರೋ ಅಂಥವ್ರನ್ನ ಗುರುತಿಸಿರಲಿಲ್ಲ.
ಇವತ್ತಿನ ದಿವಸ ನಮ್ಮ ಜಿಲ್ಲಾಧಿಕಾರಿಗಳು ಈ ಹೊಸ ಒಂದು ಪ್ರಯೋಗವನ್ನು ಮಾಡಿ ಜಿಲ್ಲೆಯಲ್ಲಿ ಯಾರ್ಯಾರು ಕೆಲಸ ಮಾಡಿದ್ದಾರೆ ಅನ್ನೋದನ್ನ ಗುರುತಿಸಿದ್ದಾರೆ. ನನ್ನನ್ನು ಹೇಳ್ಕೊಳ್ಳೋದಿಲ್ಲ, ಇದರಲ್ಲಿ ತಮ್ಮಣ್ಣಗೌಡರು ಬಹಳ ನಿಷ್ಠೆಯಿಂದ ಮಾಡಿದವರು. ಅವ್ರನ್ನ ಇಡೀ ಸಮುದಾಯವೇ ಅವರನ್ನು ಒಪ್ಪುವಂಥ ಜನ. ಹೀಗೆ ನಮ್ಮ ಚೌಡಳ್ಳಿ ಪುಟ್ಟರಾಜು.
ಈ ಸಂದರ್ಭದಲ್ಲಿ ಸಮಾಜ ಸೇವೆಗಾಗಿ GL Muddegowda, GB Thammanagowda, doctor Bharathi Rajashekar, Chowdavalli Puttaraju, public TV cameraman Nagaraj, doctor Punya Radha, ಪೌರಕಾರ್ಮಿಕರಾದ ನೀಲಕಂಠ, ಆಲೂರಿನ ಕದಾಳು ಗ್ರಾಮದ ಪ್ರಗತಿಪರ ಕೃಷಿಕರಾದ ಭಾಸ್ಕರ್ ಗೌಡ ಅವರ ಪರವಾಗಿ ಹಾಲಗೇಗೌಡ ಕೆಂಪೇಗೌಡ ಪ್ರಶಸ್ತಿಯನ್ನು ಸ್ವೀಕರಿಸಿದರು. ಕಾರ್ಯಕ್ರಮದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾದ ಗುರುರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ, ಹೆಚ್ಚುವರಿ ಜಿಲ್ಲಾಧಿಕಾರಿ ಕೆಟಿ ಶಾಂತಲಾ, ಒಕ್ಕಲಿಗರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಜಿಎಲ್ ಮುದ್ದೇಗೌಡ, ಒಕ್ಕಲಿಗರ ಸಂಘದ ರಾಜ್ಯ ಘಟಕದ ನಿರ್ದೇಶಕ ರಘುಗೌಡ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಡಾ ಎಚ್ಪಿ ತಾರಾನಾಥ್, ಸ್ವಾತಂತ್ರ್ಯ ಹೋರಾಟಗಾರ ಶಿವಣ್ಣ, ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯ ಎಚ್ಪಿ ಮದನ್ಗೌಡ ಸೇರಿದಂತೆ ಇತರ ಗಣ್ಯರು ಹಾಜರಿದ್ದರು.